Something ತಕೊಂಡೆ ನನ್ನ ವಿಡಿಯೋ ಮಾಡಕ್ ಬರೋರ ನೀವು? ಬೇಕಾಗಿದ್ರೆ ಬಾ ನನ್ ಮನೆ ಹತ್ರಕ್ಕೆ ವಿಡಿಯೋ ಮಾಡಿಯ ನೀನು. ತಪ್ಪು ಸಂದೇಶ ನೀನ್ ವಿಡಿಯೋನ ಎತ್ತಬೇಕಾಗುತ್ತೆ ಅದ್ ನೀನು. ತಪ್ಪು ಮಾಹಿತಿ ಕೊಡಕ್ ಯಾಕೆ ಮಾಡ್ತೀಯ ನೀನು? ಪುಟ್ಟರಾಜಣ್ಣ ಮೊಮ್ಮಗನ ಹೇಳಿದ್ನ ಇಲ್ಲ ಪುಟ್ಟರಾಜಣ್ಣ ಮನೆಗೆ ಕೆಲ್ಸದವ್ರು ಯಾರಾದ್ರೂ ಹೇಳಿದ್ರೆ ನೀನ್ ಏನ್ ಹೇಳ್ಬೇಕು ನೀನನ್ನ? ಆ ಏನ್ ಓದಿರೋದ್ ನೀನ? ಇದ್ಯಾವ್ದೋ ಕಡ್ಡಿಗಳು ಪಡ್ಡಿಗಳು ಪರ್ಕಿಗಳು ಅನ್ಕೊಂಡ್ ಬಂದವನ್ ತಕೊಂಬಂದ್ ಹೈಲೈಟ್ ಮಾಡ್ತಾವನೆ ಅವ್ನ್ ಯಾರ. ಅದ್ರಕ್ಕ ಒಂದ್ 4-5 ಕಮೆಂಟು ಸೂಪರ್ ಕೃಷ್ಣ ಮಗ, ಸೂಪರ್ ಕೃಷ್ಣ ಮಗ ಅಂತ. ಅದೇನೇನೆ ಅಲ್ಲಿ ಯಾಕಂತಂದ್ರೆ ಅವರೆಲ್ಲ ನಮ್ಗ ಬಹಳ ಗೌರವ, ಪುಟ್ಟರಾಜಣ್ಣ ಇರ್ಬೋದು, ನಾವೆಲ್ಲ ಬಾಳ ಆತ್ಮೀಯರು. ಅದಕ್ಕ ಅವ್ರ ಮೊಮ್ಮಗನು ಇಲ್ಲ, ಅಲ್ಲಿ ಆಳುಗಳು ಯಾರಿದ್ರೋ ಯಾರಿಲ್ಲೋ, ನೀವು ಇನ್ಫಾರ್ಮೇಶನ್ ಕರೆಕ್ಟ್ ಆಗಿ ವಿಡಿಯೋ ಮಾಡೋರು ಕೇಳಿ, ಈ ಕರ ಯಾವ್ದ್ರದ್ದು ಈ ಓರಿ ಯಾವ್ದ್ರದ್ದು ಅಂತ ಕೇಳ್ಬಿಟ್ಟು ಹಾಕಪ್ಪ. ತಪ್ಪು ಸಂದೇಶ ನೀನ್ ವಿಡಿಯೋನ ಎತ್ತಬೇಕಾಗುತ್ತೆ ಅದ್ ನೀನು. ಯಾಕಂತಂದ್ರೆ ನೀನ್ ವಿಡಿಯೋ ಮಾಡಕ್ ಹೋಗಿದ್ದೀಯಾ, ಕರೆಕ್ಟ್ ಆಗಿ ಹಾಕು. ಕಷ್ಟ ಬಿದ್ದು 9 ತಿಂಗಳು ದಿನದಿಂದ ಅದನ್ನ ಓರಿಕ್ ಬಿಡಿಸಿ ಕರ ಹಾಕ್ಸಿರೋದು. ಅವ್ರ ಅಪ್ಪನ ಹೆಂಗೈತೆ ಹಂಗೆ ಹಚ್ಚಿ ಹೊಡ್ದಂಗ್ ಹುಟ್ಟಿರೋದು ಅದು. CR7 Cristiano Ronaldo. ಅರ್ಥ ಆಯ್ತಾ? ಗೊತ್ತಿಲ್ಲ ಅಂತಂದ್ರೆ ಕೇಳ್ರಿ, ಮಾಹಿತಿಗಳು ಹೇಳ್ತೀನಿ. ಬೇಕಾಗಿದ್ರೆ ಬಾ ನನ್ ಮನೆ ಹತ್ರಕ್ಕೆ ವಿಡಿಯೋ ಮಾಡಿಯ ನೀನು. ದಯವಿಟ್ಟು ಈ ವಿಡಿಯೋ ಗಮನಿಸಿದ್ರಪ್ಪ, ಇಮ್ಮಿಡಿಯೇಟ್ ತಪ್ಪಾಯ್ತು, ನಾನು ಆ ವಿಡಿಯೋನಲ್ಲಿ ನಾನು ಕೊಟ್ಟಿರೋ ಮಾಹಿತಿ ತಪ್ಪು ಅಂತ ಹೇಳ್ಬಿಟ್ಟು ನೀನು ಇಮಿಡಿಯೇಟ್ ಆಗಿ ಅದನ್ನ ಚೇಂಜ್ ಮಾಡ್ಬೇಕು. ಹುಟ್ಸಿರ್ತಕ್ಕಂಥ ತಂದೆ CR7 ಇದ್ರಲ್ಲೈತೆ ಕನಕಪುರದ ಹತ್ರ, ತಾಯಿ ಬಂದ್ಬಿಟ್ಟು ಪುಟ್ಟರಾಜಣ್ಣ ಮನೆಯಲ್ಲೈತೆ. ಇಲ್ಲ ಅವ್ರ ಮನೆಯವ್ರು ಯಾರಾದ್ರೂ ಕೊಟ್ಟವ್ರ ಇನ್ಫಾರ್ಮೇಶನ್ ನಿನ್ಕ ಹೇಳು. ತಪ್ಪು ಮಾಹಿತಿಗಳು ಯಾಕೆ ಕೊಡ್ತೀರಾ? ಇಲ್ಲ ಏನಾನ Something ತಕೊಂಡೆ ನನ್ನ ವಿಡಿಯೋ ಮಾಡಕ್ ಬರೋರ ನೀವು? ಬೇಜಾರಾಗ್ತದ ಇಲ್ಲಣ್ಣ? 1.5 ವರ್ಷ ಕಷ್ಟ ಬಿದ್ದ ಹಸನ್ ಸಾಕಿ ಓರಿ ನಾವು ಅದ್ರನ್ನ ಬೀಜ ಹೊಡೆದ್ ಹಾಕ್ಬಿಡೋರು. ಆ ಓರಿನ ಉಳಿಸಿ ಇವತ್ತು ಲಕ್ಷಾಂತರ ಕರುಗಳಿಗೆ ತಂದೆ ಆಗಿರ್ತಕ್ಕಂಥ ಓರಿ ಹೆಸರು ಹೇಳಕ್ ನಿನಗ್ ಬರಿಲ್ಲ ಅಂದವಾಗ ನೀನ್ ಅದನ್ನ ಯಾಕೆ ಮಾಡ್ತೀಯ ವಿಡಿಯೋ? ಆ ತಪ್ಪು ಮಾಹಿತಿ ಕೊಡಕ್ ಯಾಕೆ ಮಾಡ್ತೀಯ ನೀನು? ತಪ್ಪು, ಬಹಳ ತಪ್ಪಿದು. ಯಾಕ ಇವತ್ತು ನಾನು ಇರೋದಿದ್ದಂಗೆ ಹೇಳಿ, ಇವತ್ತು ಜನ ಮೆಚ್ತಾವ್ರ, ಇರೋದೇ ಹೇಳೋಣ, ಇರೋದೇ ಮಾಡೋಣ ಅಲ್ವಾ? ಪುಟ್ಟರಾಜಣ್ಣ ಮೊಮ್ಮಗನ ಹೇಳಿದ್ನ ಇಲ್ಲ ಪುಟ್ಟರಾಜಣ್ಣ ಮನೆಗೆ ಕೆಲ್ಸದವ್ರು ಯಾರಾದ್ರೂ ಹೇಳಿದ್ರೆ ಇದು ಕೃಷ್ಣ ಮಗನ ಅಂತ ಅನ್ಬಿಟ್ಟು ಯಾಕೆ ಈ ತಪ್ಪು ಮಾಹಿತಿ ಕೊಡ್ತಾ ಇದೀಯ ನೀನು? ವಿಶಾಲ್, ಎಷ್ಟು ಏಜ್ ನಿನ್ಕ? ತಪ್ಪು ಮಾಹಿತಿಗಳು ಕೊಡ್ಬೇಡ. ತಪ್ಪು ಮಾಹಿತಿಗಳು ಕೊಡೋದು ಎಲ್ಲ ನಿಮ್ಮ ಕರ್ತವ್ಯ ಇರೋದ್ರನ್ನ. ಏನಣ್ಣ ಇವಾಗ ನಮ್ಮ ಹತ್ರಕ್ ಬರ್ತಾರೆ, ಎಷ್ಟು ಜನ ಬರೋದಪ್ಪ ನನ್ನ ಹತ್ರಕ್ ವಿಡಿಯೋ ಮಾಡೋರು? ಯಾರನ್ನ ಕೇಳ್ತೀರಾ ನೀವು? ನಮ್ಮ ಮನೆಗಿರೋ ಆಳ್ನ ಕೇಳ್ಬಿಟ್ಟು ಹಾಕೊಂಡು ಹೋಗ್ತೀರಾ ವಿಡಿಯೋಗಳನ್ನ? ಹೌದಾ ಇಲ್ಲ? ಅದ್ರ ದಣಿ ಗಣಿ ಅನ್ನೋನ್ ಇರ್ತಾನೆ, ಅವ್ನ್ ಗೊತ್ತಿರ್ತದೆ ಅದ್ರ ಬೆಲೆ ಎಷ್ಟು, ಅದ್ರದ್ದು ಬಣ್ಣ ಏನು, ಅದ್ರ ಇದೇನು, ಅದ್ರ ಆಕಾರ ಏನು, ಅದ್ರ ವಿಚಾರ ಏನು ಅಂತ ಅಲ್ವಾ? ಅದ್ ಪುಟ್ಟರಾಜಣ್ಣ ಮೊಮ್ಮಗನ್ ಮಾತಾಡ್ಸ್ಬಿಟ್ಟಿದ್ರೆ ಚೆನ್ನಾಗ್ ಮಾತಾಡಿರೋನು ಅವನು. ಅವನ್ ಅಷ್ಟ್ ನಾಲೆಡ್ಜ್ ಐತೆ ದನ ಕರ ಅನ್ನೋದ್ರ ಬಗ್ಗೆ. ಅರ್ಥ ಆಯ್ತಾ? ನೀವ್ ಯಾರೇ ಆಗ್ಲಿ ಇನ್ಫಾರ್ಮೇಶನ್ ಕೊಡೋರು ಕರೆಕ್ಟ್ ಆಗಿ ನೇರವಾಗಿ ಕೊಡ್ರಿ. ಕೃಷ್ಣನ ರೊನಾಲ್ಡೋ ಅನ್ನೋದ್ರನ್ನ ಕೃಷ್ಣ ಅಂತ ಕೊಟ್ಟಿದ್ಯಾ ಅಂತಂದ್ರೆ ನೀನ್ ಏನ್ ಹೇಳ್ಬೇಕು ನೀನನ್ನ? ಆ ಏನ್ ಓದಿರೋದ್ ನೀನ?
ದಯವಿಟ್ಟು ಕಮೆಂಟ್ ಮುಖಾಂತರ ಎಲ್ಲಾರು ತಿಳಿಸಿ, ಈ ತಪ್ಪನ್ನ ಇನ್ನೊಂದು ಮುಂದಿನ ಬಾರಿ ಇದಾಗಬಾರ್ದು. ಕ್ರಿಸ್ಟಿಯಾನೋ ರೊನಾಲ್ಡೋನು ಕೃಷ್ಣ ಮಾಡಿಕ್ಕವನೆ ನೋಡ್ರಿ ಇವನು, ಅವ್ನ ಯಾರೋ ವಿಡಿಯೋ ಮಾಡಕ್ ಹೋಗಿ ಬಹಳ ಬೇಜಾರಾಗ್ತದಣ್ಣ. ವರ್ಷ ನಿಂಕ ವರ್ಷಕ್ಕೆ ಕರ ಸಾಕಿ ಹಸನ್ ಪಾಲಕ್ ಬಿಡಿಸಿ ಕರ ಹಾಕ್ಸ್ದ ಪುಣ್ಯಾತ್ಮರು ಎಲ್ಲ ಮೂಲೆಕ್ ಆಗೋದ್ರು. ಇದ್ಯಾವ್ದೋ ಕಡ್ಡಿಗಳು ಪಡ್ಡಿಗಳು ಪರ್ಕಿಗಳು ಅನ್ಕೊಂಡ್ ಬಂದವನ್ ತಕೊಂಬಂದ್ ಹೈಲೈಟ್ ಮಾಡ್ತಾವನೆ ಅವ್ನ್ ಯಾರ. ತಪ್ಪಲ್ಲ ಇದು, ತಪ್ಪಾನೆ. ಕಷ್ಟ ಬಿದ್ದು ಶ್ರಮ ತಕೊಂಡ್ ಹೆಸರು ತಕೊಂಡ್ಲಿ, ಯಾರಿಗೇನ್ ಅಡ್ಡ ಇಲ್ಲ. ಈ ವರ್ಷ ಮುಡುಕ್ತೋರೆ ಹೋಗಿದ್ದೀನಿ, ನಮ್ ಸಪ್ಲಾಮ್ ದೇವಸ್ಥಾನಕ್ಕೆ ಹೋಗಿ ಬಂದೆ. ಸಿ ಹಳ್ಳಿಗೆ ಬರ್ತೀನಿ. ಎಲ್ಲಿ ಜಾತ್ರೆಗಳು ಓಡಾಡಕ್ಕಾಗಿಲ್ಲ, ಕಾರಣ ನಿಮ್ಗೆ ಗೊತ್ತಿರ್ಬೋದು, ವಿಪರೀತ ಜನ. ಆಮೇಲೆ ಏನೋ ಈ ಸತಿ ಜಾತ್ರೆಗಳು ಚೆನ್ನಾಗ್ ಆಗವೆ ಎಲ್ಲ ಕಡೆ. ಆಮೇಲೆ ಕೆಲವೊಂದು ವಿಡಿಯೋ ಮಾಡೋರ್ಕ ನಂದೊಂದು ಸಲಹೆ ಅನ್ನೋದಕ್ಕನ ಅದು ಬೇಕೇ ಬೇಕು ವಿಡಿಯೋ ಮಾಡೋರು ಎಲ್ರಿಗೂ. ಏನು ಅಂತಂದ್ರೆ, ಮೊನ್ನೆ ಬೇಬಿನಲ್ಲಿ ನಮ್ CS ಪುಟ್ಟರಾಜಣ್ಣವ್ರದ್ದೊಂದು ವಿಡಿಯೋ ಮಾಡೋವನೆ, ಹೆಸರು ಯಾವ್ದೋ ಚಾನಲ್ ಬಂಡೂರು ಏನೋ ಐತೆ, ಅಲ್ಲಿ ಓರಿದು ಮಾಹಿತಿ ಕೊಡೋದೇ ಸುಳ್ಳು, ತಪ್ಪು ಮಾಹಿತಿ ಕೊಟ್ಟವನೆ. ಯಾಕೆ ಹೇಳ್ತಾ ಇದ್ದೀನಿ ಇದಂದ್ರೆ, ನಾನು ಯಾರ ಮನೆನಾಗ ಯಾವ ದನ ಐತೆ ಯಾವ್ದು ಅಂತ, ಯಾಕಂದ್ರೆ CR7 ಕ ಏಕಲವ್ಯನ್ ಮಗನು ಫಸ್ಟ್ ಮಗನು ಕೊಟ್ಟೆ ನಾನು CS ಪುಟ್ಟರಾಜಣ್ಣಕ. ಕೊಟ್ಟವಾಗ ಅದ್ರ ತಾಯಿ ಅವ್ರ ಮನೆಯಲ್ಲಿ ಇತ್ತು. ಅದು ಪಾಲಕ್ ಬಂದವಾಗ ನಾನೇ ಖುದ್ದಾಗಿ CS ಪುಟ್ಟರಾಜಣ್ಣ ಮೊಮ್ಮಗನಿಗೆ ಫೋನ್ ಹಾಕಿ CR7 ಕಳಿಸಿ ಫಲ ಆಗಿ ಕರ ಹಾಕಿರೋದು. ಅದು ಕೃಷ್ಣನ ರೊನಾಲ್ಡೋ ಅಂತ ಹಾಕಕ್ ಹೋಗಿ ಕೃಷ್ಣ ಅಂತ ಹಾಕ್ಬಿಟ್ಟವ್ನೆ ಅವ್ನ ಯಾವನ ವಿಡಿಯೋ ಮಾಡಿರೋ ಹುಡುಗನು. ದೊಡ್ಡಪ್ಪ ದಯವಿಟ್ಟು ತಪ್ಪು ಸಂದೇಶ ಕೊಡ್ಬೇಡ್ರಿ. ಕಷ್ಟ ಬಿದ್ದು ಓರಿ ಸಾಕಿರೋನ್ ಯಾರೋ, ಕಷ್ಟ ಬಿದ್ದು ಹಸ ಸಾಕಿರೋನ್ ಯಾರೋ, ನೀನ್ ಹೋಗಿದ್ಯಾ ಒಂದ್ ವಿಡಿಯೋ ಮಾಡಿದ್ಯಾ, ಇನ್ಫಾರ್ಮೇಶನ್ ಕರೆಕ್ಟ್ ಆಗಿ ಗೊತ್ತಿದ್ರೆ ಹಾಕು, ನಮ್ಗೇನಿಲ್ಲ. ಏಕಲವ್ಯನ ಮಗ ಮತ್ತೆ ಕೃಷ್ಣನ ಮಗ ಅಂತ ಹಾಕ್ಬಿಟ್ಟವನೆ, ತಪ್ಪು ಮಾಹಿತಿ ಅದು. ಅದು ಬಂದ್ಬಿಟ್ಟು CR7 ಬೇಕಾಗಿದ್ರೆ ನೀನ್ ಓನರ್ನ ಕೇಳ್ಕೊ. ನನ್ಗೆ ಅದ್ ನೋಡ್ಬಿಟ್ಟು ಬಹಳ ಬೇಜಾರಾಯ್ತು. ನಾನು ಪುಟ್ಟರಾಜಣ್ಣ ಮೊಮ್ಮಗನ್ ಫೋನ್ ಹಾಕ್ದೆ, ಏನಪ್ಪ ಹಿಂಗ ಹಾಕು ಅವ್ನ ಯಾರು ಅಂತ. ಅಣ್ಣ ಅದು ಚಾನಲ್ ಹೆಸರು ಹೇಳು, ಚಾನಲ್ ಹೆಸರು ಹೇಳು ಅಂತಂದ ನಾನು ಮಂಡಿದವ್ರಿಗೆ ಹೇಳಿದ್ದೆ. ಇವಾಗ ನನ್ನ ಮನೆಕ ನಾನು ಸಗಣಿನ ಉಜ್ಕೊಂಬೋದು, ಇನ್ನೊಂದನ ಮಾಡ್ಬೋದು. ಕಂಡೋರ್ ಮನೆಗೆ ಹೋಗಿ ಉಜ್ಜಕ್ ಹೋದ್ರೆ ಬಿಡ್ತಾರ? ಅದ್ರಕ ಒಂದು ನೀತಿ ನಿಯಮ ಅನ್ನೋದು ಇರ್ಬೇಕು ಅಲ್ವಾ? ಅದ್ರಕ್ಕೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಸೆಮೆನ್ ಅನ್ನೋದು ಗೌರ್ಮೆಂಟ್ ನಿಂಕ ಅಪ್ರೂವಲ್ ಆಗಿ ಬರ್ಬೇಕು. ಯಾಕಂತಂದ್ರೆ ಓರಿಕ್ ಏನ್ ರೋಗ ಐತೆ, ಇಲ್ಲ ಅದ್ರಿಂದ ಇನ್ಫೆಕ್ಷನ್ಸ್ ಏನ್ ಬರ್ತದೆ, ಇಲ್ಲ ಯಾವ ರೀತಿ ಅದ್ರ ವೀರ್ಯಾಣು ಯಾವ ಮಟ್ಟಕ್ಕೈತೆ, ಯಾವ ತರ ಐತೆ ಅನ್ನೋದು ಬೇಕು ಅಲ್ವಾ? ನಾನೊಂದ್ ಡಬ್ಬ ಇಕ್ಕೊಂಡು ಅದ್ರ ಒಳಗಡೆ ಹಾಕೊಂಡು ಮನೆ ಮನೆ ಹೋಗಿ ಹಾಕಕ್ಕತ್ತದ? ಗೌರ್ಮೆಂಟ್ ಏನಕ್ ಬೇಕು? ಅವಾಗ ಅಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡು ಏನಕ್ ಸೆಲವು ಮಾಡ್ಬೇಕು ಅಲ್ವಾ? ಆ ಕಾರಣಕ್ಕ ಇದು ಯಾರೊಬ್ರು ಸ್ವಾರ್ಥಕ್ಕೂನೋ ಬಲಿಯಾಗಕ್ ಆಗಲ್ಲ, ಆಗೋದು ಇಲ್ಲ ಬಿಡ್ರಿ. ಒಂದ್ ಕಾಲ ಇತ್ತು, ಇವಾಗ ಎಲ್ಲ ಇಲ್ಲ. ಹಳ್ಳಿ ಕಾರ ಅಂತಂದ್ರೆ ಮಗು ಕೂಡ ಹೇಳ್ತದೆ. ಮೊನ್ನೆ ಇಷ್ಟುದ್ದ ಹುಡ್ಗನ್ ಬಂದಿದ್ನಣ್ಣ ಇಲ್ಲಿ ನಮ್ಮ ಆಂಧ್ರ ಬಾರ್ಡರ್, ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಂತಾನೆ. ಖುಷಿ ಆಗ್ತದ ನಮ್ ಮಾತು ಆ ಮಗು ಬಾಯಲ್ಲಿ ಕೇಳ್ತಾ ಇದ್ರೆ. ಅರ್ಥ ಮಾಡ್ರಿ, ಎಲ್ಲರ್ಗೂ ಮುಟ್ಟೈತೆ ನಮ್ಮ ಹಳ್ಳಿಕಾರ್ ಅನ್ನೋದನ್ನ. ಅದಕ್ಕೆ ಯಾರೇ ಇರ್ಬೋದು, ನೀವು ಹಳ್ಳಿಕಾರ್ ವಿಡಿಯೋ ಮಾಡ್ತಕ್ಕಂಥ ಮಾಧ್ಯಮದವ್ರು ಎಲ್ರೂನು ಅಷ್ಟೇ, ಎಲ್ಲ ಅಂತಮ್ಮಂದ್ರು ಒಳ್ಳೇದಾಗ್ಲಿ.
ಇನ್ಫಾರ್ಮೇಶನ್ ದಯವಿಟ್ಟು ಓನರ್ ಬಾಯಲ್ಲಿ ಬರೋ ಮಾತ್ನ ಹಾಕ್ರಿ. ಸುಮ್ನೆ ದಾರಿಯಲ್ಲಿ ಹೋಗೋನು ಒಂದ್ ಮಾತು ಹೇಳೋದ್ರನ್ನ ಹಾಕಿದ್ರೆ ಅವ್ನ್ ಕಷ್ಟ ಬಿದ್ದು ಓರಿ ಸಾಕಿರೋನು, ಕಷ್ಟ ಬಿದ್ದು ದನ ಸಾಕಿರೋನು, ಅವನೇನಾಗೋದು? ಆ ಓರಿಕ್ ಏನ್ ಬಂತು ಸ್ಥಾನಮಾನ ಅವಾಗ? ಇವಾಗ ಯಾವ್ದೋ ನೀವು ಇಷ್ಟ ಬಂದಿರೋ ಇರೋ ಓರಿಕ ನೀವು ಹೇಳ್ಬಿಟ್ಟು ಹೋಗ್ಬಿಟ್ರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಅಂತ ನೀನ್ ಬರಿಲ್ಲ ಹೇಳಕ, ಇಲ್ಲ ಹಾಕಕ ಬರಿಲ್ಲ ಅಲ್ಲಿ, ಅದ್ ಕೃಷ್ಣ ಅಂತ ಹಾಕ್ಬಿಟ್ಟು ಹೋಗ್ಬಿಡೋದ ನೀನ? ಅರ್ಥ ಮಾಡ್ರಿ. ಅದ್ರಕ ಒಂದ್ 4-5 ಕಮೆಂಟು, ಸೂಪರ್ ಕೃಷ್ಣ ಮಗ, ಸೂಪರ್ ಕೃಷ್ಣ ಮಗ ಅಂತ. ಅಲ್ಲಿ ಪಾಪ ಕಷ್ಟ ಬಿದ್ದು ಅವತ್ತು ವಿಡಿಯೋ ಇದ್ ಮಾಡಿದ್ದು CR7, ಅದ್ರನ್ನ ಹೊಟ್ಟೆನಾಗ 9 ತಿಂಗಳಿಗೆ ಸಾಕಿದ್ದು ಏಕಲವ್ಯನ್ ಫಸ್ಟ್ನೇ ಕರ ಹಾಕಿದ್ ತಾಯಿ, ಅವಕ್ ಬರಿಲ್ಲ. ನಾನೇನ್ ಹೇಳ್ತೀನಿ ಅರ್ಥ ಮಾಡ್ರಿ ಅಲ್ವಾ?